ಈ ಒಂದು ಮೂಡ ಹಗರವನ್ನ ಅವರ ಮುಖಕ್ಕೆ ಬಳಿಲಿಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಮೊನ್ನೆ ನಡೆದಂತ ಉಪಚುನಾವಣೆಯಲ್ಲಿ Congress ಪಕ್ಷದ ಅಭಿಮಾನಿಗಳು BJP ಗೆ ಮತ್ತು JDS ಗೆ ತಕ್ಕ ಶಾಸ್ತಿಯನ್ನ ಮಾಡುವುದರ ಮುಖಾಂತರ ಅವರ ಬಾಯಿಗೆ ಬೀಗವನ್ನ ಹಾಕುವಂತ ಕೆಲಸವನ್ನ ಮಾಡಿದ್ದೀರ. ಇವತ್ತು ನಮ್ಮ ಪಕ್ಷದ ಬಗ್ಗೆ ಮಾತನಾಡುವಂತ ನೈತಿಕತೆ BJPಗರಿಗೂ ಇಲ್ಲ, JDSಗೂ ಇಲ್ಲ. ಯಾಕಂತಂದ್ರೆ ಹಾದಿ ಬೀದಿಯಲ್ಲಿ ಜಗಳವನ್ನ ಮಾಡಿಕೊಂಡು 2,500 ಕೋಟಿಗೆ ಸಿಎಂ ಕುರ್ಚಿ ಇದೆ, 1,000 ಕೋಟಿಗೆ ಮಂತ್ರಿ ಆಗಬಹುದು ಅಂತ ಹೇಳಿ BJP ಯ ಪ್ರಮುಖ ನಾಯಕರು ಇವತ್ತು ಅವರ ನಾಯಕರ ಮೇಲೆ ಗೂಬೆಯನ್ನ ಕೂರಿಸುವಂತ ಸಂದರ್ಭದಲ್ಲಿ, ಇನ್ನು ಪಾಪ JDS ನವರ ಕತೆ ನಾನೇನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಒಬ್ಬ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಯಾವ ಹೆಣ್ಣು ಮಕ್ಕಳಿಗೂ ಕೂಡ ಅನ್ಯಾಯ ಮಾಡಬಾರ್ದು, ಯಾವ ಹೆಣ್ಣು ಮಕ್ಕಳ ತಂಟೆಗೆ ಹೋಗ್ಕೂಡ್ದು. ದ್ರೌಪದಿಯ ತಂಟೆಗೆ ಹೋಗಿ ದುಶ್ಯಾಸನ ದುರ್ಯೋಧನನ ಕಥೆ ಏನಾಯ್ತು, ಅದು ಇತಿಹಾಸ. ಆ ಇತಿಹಾಸವನ್ನ ನಾವು ಮರಿಬಾರ್ದು. ಮಹಿಳೆ ಯಾವತ್ತಿದ್ರೂ ಕೂಡ ತ್ಯಾಗಮಯಿ. ಅದೆಷ್ಟು ಮಹಿಳೆಯರಿಗೆ ಅನ್ಯಾಯ ಆಗಿದೆ ಅನ್ನೋದನ್ನ ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಒಬ್ಬ ಮಹಿಳೆಯಾಗಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ನನ್ನ ರಕ್ತ ಕೂಡ ಕುದಿಯುತ್ತದೆ. ಬಂಧುಗಳೇ, ಇವತ್ತು ಮಹಿಳೆಯನ್ನ ನಾವು ದೇವತೆ ಅಂತ ಹೇಳ್ತೀವಿ, ಮಹಿಳೆಯನ್ನ ನಾವು ಪೂಜಿಸ್ತೀವಿ. ಆದ್ರೆ ಏನ್ ಮಾಡೋದು, JDS ತನ್ನ ಚಿಹ್ನೆಯನ್ನು ಕೂಡ ಮಹಿಳೆಗೆ ಕೊಟ್ಟು ತಲೆ ಮೇಲೆ ಭಾರವನ್ನ ಇಟ್ಟಿದೆ, ಹೊರೆಯನ್ನ ಏರಿಸಿದೆ. ಆದ್ರೆ Congress ಹಾಗಲ್ಲ, ಮಹಿಳೆಯ ಹೊರೆಯನ್ನ ಇಳಿಸಿ ಪ್ರಾಮಾಣಿಕವಾಗಿ ಮಹಿಳೆಗೆ ಆರ್ಥಿಕ ಸಬಲೀಕರಣ ಮಾಡಬೇಕು ಅಂತ ಇವತ್ತು 5 ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ. ಬಹಳ ಅದ್ದೂರಿಯಿಂದ ಆಯೋಜಕರು, ಹಿಂದುಳಿದ ವರ್ಗದ ಎಲ್ಲ ನಮ್ಮ ಸಂಘ ಸಂಸ್ಥೆಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ KN Rajanna ಅವರು, ಎಂಪಿಗಳಾದಂಥ ಶ್ರೇಯಸ್ ಅವರು, ಈ ಭಾಗದ ಎಲ್ಲ ಹಿರಿಯ ಶಾಸಕರು ಈ ಕಾರ್ಯಕ್ರಮವನ್ನ ಬಹಳ ಚೆನ್ನಾಗಿ ಕೆಪಿಸಿಸಿಯ ಸಂಯುಕ್ತ ಆಶ್ರಯದಲ್ಲಿ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರುಗಳು, ಪದಾಧಿಕಾರಿಗಳು, ಅಧ್ಯಕ್ಷರ ಎಲ್ಲರೂ ಒಂದು ಮೇಲ್ವಿಚಾರಣೆ ಮೇರೆಗೆ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ತಮ್ಮೆಲ್ರಿಗೂ ಅಭಿನಂದಿಸ್ತೀನಿ. ತಮ್ಮ ಆಶೀರ್ವಾದ, ಮಾರ್ಗದರ್ಶನ ನಮಗೆ ಯಾವತ್ತಿದ್ರೂ ಇರ್ಲಿ. siddaramaiah ನವರ ಸರ್ಕಾರ ಗಟ್ಟಿಯಾಗಿ 5 ವರ್ಷ ರಾಜವಾರ ಮಾಡುತ್ತೆ, ನಿಮ್ಮ ಸೇವೆಯನ್ನ ಮಾಡುತ್ತೆ. ಜೈ ಹಿಂದ್, ಜೈ Congress.
ನೋಡ್ರಿ, ರಕ್ಷಣಾ ಇಲಾಖೆಯವರು ಆ ಗೇಟ್ ಓಪನ್ ಮಾಡ್ರಿ, ಆ ಗೇಟ್ ಅಲ್ಲಿ ಜನ ಬಿಡ್ರಿ. ಹೇಳ್ತಾ ಇದೀನಿ ಆಗ್ಲಿಂದ ಅಲ್ಲಿ ಆ ಕಡೆ ಮಕ್ ಬಿಡ್ರಿ ಜನನ ಅಂತ. ಎಡಭಾಗ, ಸ್ಟೇಜ್ನ ಎಡಭಾಗಕ್ಕೆ ರಕ್ಷಣಾ ಇಲಾಖೆಯವರು ಜಲ್ದಿ ಹೋಗಿ ಬಿಡ್ಬೇಕು. ಸರಿಯಾಗಿ ಅಣ್ಣ, ಅದೇ ಎಡಭಾಗಕ್ಕೆ, ಆ ಭಾಗಕ್ಕೆ ಅಲ್ಲಿ ನೋಡಿ, ಅಲ್ಲಿ ಕುರ್ಚಿ ಇದಾವೆ, ಆ ಭಾಗಕ್ಕೆ ಬಿಡಿ. ರಕ್ಷಣಾ ಇಲಾಖೆ ಮುಖ್ಯಸ್ಥರು ಜಲ್ದಿ ಬಂದು ಆ ಭಾಗಕ್ಕೆ ಬಿಡಿ.
ವೇದಿಕೆಯ ಎಡಭಾಗದಲ್ಲಿರ್ತಕ್ಕಂಥ ಆಸನಗಳು ಸಂಪೂರ್ಣವಾಗಿ ಜನರಿಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಬೇಕು. ಅಲ್ಲಿರ್ತಕ್ಕಂಥ ಬುದ್ಧಿವಂತ ತಲೆಯಲ್ಲಿ ಏನಾದರೂ ಮೆದ್ಲಿರೋ ಪೊಲೀಸ್ನವ್ರು ನಿಂತಿದ್ರೆ ಅವ್ರನ್ನೆಲ್ಲ ಒಳಗ್ ಬಿಡ್ರಪ್ಪ. ಅಲ್ಲಿ ತಲೆಯಲ್ಲಿ ಮೆದ್ಲಿಲ್ಲ, ಬುದ್ಧಿ ಇಲ್ಲ ಅನ್ನಂಗಿದ್ರೆ ನಿಂತ್ಕೊಂಡಿರಿ, ಲಾಠಿ ಹಿಡ್ಕೊಂಡು ಸುಮ್ಮನೆ ತೂಕುಡಿಸ್ಕೊಂಡು ಅವ್ರನ್ನೆಲ್ಲ ಬಿಡ್ರಿ ಆ ಕಡೆಗೆ ಅಂತ ಎಷ್ಟು ಸರಿ ಹೇಳ್ಬೇಕಲ್ಲಿ.
ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಧನ್ಯವಾದಗಳು. ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಎರಡನೇ ಸಾಲಲ್ಲಿ ಕುಳಿತಿರ್ತಕ್ಕಂಥವ್ರು ದಯಮಾಡಿ ಈ ಒಂದು ಸಮಾವೇಶ ಯಶಸ್ವಿ ಆಗೋದಕ್ಕೆ ಸುಮಾರು ತಿಂಗಳಿಂದ ಶಾಸಕರು ಶತ ಪ್ರಯತ್ನವನ್ನು ಮಾಡಿ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಆಸನಗಳ ಕೊರತೆ ಆಗ್ತಾ ಇದೆ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಪದಾಧಿಕಾರಿಗಳು ಯಾರಿದ್ದೀರಾ, ಎರಡನೇ ಸಾಲನ್ನ ಶಾಸಕರಿಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನಾಯಕರು, ಕರ್ನಾಟಕ ಕೇಂದ್ರ ಸರ್ಕಾರದ ಸಚಿವರಾದಂತ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಒಂದು 5 ನಿಮಿಷ ಮಾತನಾಡಬೇಕು ಅಂತ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಜನಕಲ್ಯಾಣದ ಸ್ವಾಭಿಮಾನಿಗಳ ಸಮಾವೇಶಕ್ಕೆ ಆಗಮನಿಸಿದಂತ ಕರ್ನಾಟಕ ಸರ್ಕಾರದ ಎಲ್ಲ ಮಾನ್ಯ ಸಚಿವರೇ, ವೇದಿಕೆ ಮೇಲೆ ಆಸೀನರಾದಂಥ ಶಾಸಕ ಮಿತ್ರರೇ, ನಾಯಕರೇ ಹಾಗೂ ಮುಂಭಾಗದಲ್ಲಿ ಕುಳಿತಂತ ಎಲ್ಲ ನಮ್ಮ ಸ್ವಾಭಿಮಾನಿ ಬಂಧುಗಳೇ, ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ, ಸೊ ಅದಕ್ಕೆ ಹೆಸರು ತಗೊಳ್ಳಕ್ ಆಗ್ತಾ ಇಲ್ಲ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು ಅಂದ್ಬಿಟ್ಟು ತಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಇಡೀ ಕರ್ನಾಟಕದ ಜನರಿಗೆ ವೈಯಕ್ತಿಕವಾಗಿ ಹಾಗೂ Congress ಪಕ್ಷದ ಪರವಾಗಿ ಅವರಿಗೆ ಕೋಟಿ ಕೋಟಿ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಮೊನ್ನೆ ನಡೆದಂತ ಉಪಚುನಾವಣೆಯಲ್ಲಿ ತಾವು ಕೊಟ್ಟಂತ ಅಭೂತಪೂರ್ವ ಬೆಂಬಲದಿಂದ ಇವತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಸ್ವಾಭಿಮಾನದ ಪಯಣಕ್ಕೆ ಇನ್ನ ಹೆಚ್ಚು ಶಕ್ತಿ ಕೊಟ್ಟಂಗಾಗಿದೆ. ಮತ್ತು ವಿಶೇಷವಾಗಿ ನನ್ನ ವೈಯಕ್ತಿಕ ಅಭಿನಂದನೆ ಹಾಸನ ಜಿಲ್ಲೆಯ ಜನತೆಗೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಮೊನ್ನೆ ನಡೆದಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಾವು Congress ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಇವತ್ತು ಹಾಸನಿನ ಧ್ವನಿ ಡೆಲ್ಲಿ ಕಳಿಸಿದ್ಕೆ ತಮಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ನಾನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಹಾಸನ ಜಿಲ್ಲೆಗೆ ಯಾಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ, ಇಡೀ ದೇಶ ಹಾಗೂ ರಾಜ್ಯದ ಜನರು ಬಹಳ ಕುತೂಹಲದಿಂದ ಈ ಚುನಾವಣೆಯನ್ನ ನೋಡ್ತಾ ಇದ್ರು. ನಮ್ಮ ಹಾಸನ ಜನರು ಯಾವ ದಿಕ್ಕಿನಲ್ಲಿ ಸಾಕ್ತಾರೆ, ಯಾವ ನಿಟ್ಟಿನಲ್ಲಿ ಮತ ಚಲಾಯಿಸ್ತಾರೆ ಅಂದ್ಬಿಟ್ಟು ಒಂದು ಮಾತ್ರ ತೋರಿಸ್ಕೊಟ್ಟಿದ್ದೀರಾ ನಮ್ಮ ಜನರು ಇವತ್ತು ಕರ್ನಾಟಕದಲ್ಲಿ ಮತ್ತೆ ಹಾಸನದಲ್ಲಿ ಸ್ವಾಭಿಮಾನಿಗಳಿಗೆ ಮತ್ತೆ ಸಂವಿಧಾನಕ್ಕೆ ಮೇಲ್ಗೈ ಇದೆ ಅಂತ ತಾವು ತೋರಿಸ್ಕೊಟ್ಟಿದ್ದೆ ಇವತ್ತು. ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ, ಹರಿಯಾಣ ಚುನಾವಣೆಗೆ ಹೋಗಿದ್ದೆ, ಮಹಾರಾಷ್ಟ್ರ ಚುನಾವಣೆ ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲೆಲ್ಲಾನು ಕೂಡ ನಮ್ಮ ಕಾರ್ಯಕರ್ತರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರೂ ಕೂಡ ಒಂದೇ ಮಾತು ಕೇಳಿದ್ರು ನನಗೆ, ಕರ್ನಾಟಕದಲ್ಲಿ ನಿಮ್ಮ ಗ್ಯಾರಂಟಿ ಸರ್ಕಾರ ಹೇಗ್ ನಡೀತಾ ಇದೆ ಅಂತ. ನನಗೆ ಆಶ್ಚರ್ಯ ಏನಾಯ್ತು ಅಂದ್ರೆ, ಉತ್ತರ ಭಾರತದಲ್ಲೂ ಕೂಡ ಇಲ್ಲಿ Congress ಸರ್ಕಾರಕ್ಕೆ ಗ್ಯಾರಂಟಿ ಸರ್ಕಾರ ಅಂತ ಇದ್ದಾರೆ. ಇದು ಯಾಕೆ ಹೆಮ್ಮೆಯ ವಿಷಯ ಅಂದ್ರೆ, ಬರೇ Congress ಸರ್ಕಾರದಿಂದ ಅಭಿವೃದ್ಧಿಯ ಗ್ಯಾರಂಟಿ ಸಾಧ್ಯ, ಸಮೃದ್ಧಿಯ ಗ್ಯಾರಂಟಿ ಸಾಧ್ಯ, ಸಾಮಾಜಿಕ ಸಮಾನತೆಯ ಗ್ಯಾರಂಟಿ ಸಾಧ್ಯ, ಆರ್ಥಿಕ ಸಮಾನತೆ ಸಾಧ್ಯ, ಮತ್ತೆ ಸಂವಿಧಾನದ ಅನುಷ್ಠಾನ ಆಶಯಗಳು ಏನಿದೆ, ಸಂವಿಧಾನದ ಆಶಯಗಳ ಅನುಷ್ಠಾನ ಏನಿದೆ ಅದು ಅನುಷ್ಠಾನ ಆಗುವ ಗ್ಯಾರಂಟಿ ಬರೇ Congress ಪಕ್ಷದಿಂದ ಆಗುತ್ತೆ, ಬರೇ Congress ಸರ್ಕಾರದಿಂದ ಆಗುತ್ತೆ ಅಂತ ಇವತ್ತು ಉತ್ತರ ಭಾರತದಲ್ಲೂ ಕೂಡ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಅಭಿವೃದ್ಧಿಯ ಮುಖಾಂತರ ಒಂದು ನವ ಕರ್ನಾಟಕದ ನಿರ್ಮಾಣ ಮಾಡ್ತಾ ಇದೆ. ನವ ಕರ್ನಾಟಕ ನಿರ್ಮಾಣ ಅಂದ್ರೆ ಏನು? ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವು ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು, ಅವರಿಗೆ ಆರ್ಥಿಕ ಸಮಾನತೆ ಕೊಡಬೇಕು, ಸಾಮಾಜಿಕ ಸಮಾನತೆ ಕೊಡಬೇಕು, ರಾಜಕೀಯ ಸಮಾನತೆ ಕೊಡಬೇಕು. ಅವರಿಗೂ ಕೂಡ ನಾವು ಸಮಾನವಾದಂತಹ ಅವಕಾಶ ಕೊಟ್ಟು ಒಂದು ಸ್ವಾಭಿಮಾನದ ಬದುಕು ಕೊಡಬೇಕು ಅಂದ್ಬಿಟ್ಟು ಇವತ್ತು ನಾವು ಸರ್ಕಾರವನ್ನ ನಾವು ನಡೆಸ್ತಾ ಇದ್ದೀವಿ. ಶ್ರಮಿಕರಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು, ಯುವಕರಿಗಿರ್ಬೋದು, ರೈತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ವಿದ್ಯಾರ್ಥಿಗಿರ್ಬೋದು, ಇವರೆಲ್ಲರಿಗೂ ಕೂಡ ಆರ್ಥಿಕ ಹಾಗೂ ಸಾಮಾಜಿಕ ಸಮಾನತೆ ಕೊಡುವ ಮುಖಾಂತರ ನಾವು ಒಂದು ನವ ಕರ್ನಾಟಕದ ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ ನಾನು ಹೇಳಿಕ್ ನಾನು ಬಯಸ್ತಾ ಇದ್ದೀನಿ. ನಮ್ಮ ಈ ಸರ್ಕಾರದಲ್ಲಿ ಯಾವಾಗಲೂ ಕೂಡ ಪ್ರಗತಿಪರವಾದಂತಹ ಆಲೋಚನೆ ಇರ್ತದೆ. ನೀವು ನಮ್ಮ ಹಿಂದಿನ ಸರ್ಕಾರದ ಬೇಕಾದ್ರೆ ಯೋಜನೆಗಳು ತಗೊಳ್ಳಿ. ಹಿಂದಿನ ಸರ್ಕಾರದಲ್ಲಿ ಯಾವಾಗ ನಮ್ಮ siddaramaiah ನವರು ಮುಖ್ಯಮಂತ್ರಿ ಆಗಿದ್ರು, ನಮ್ಮ ಯೋಜನೆಗಳು ಯಾವ್ದಿತ್ತು? ವಿದ್ಯಾಸಿರಿ ಇತ್ತು, ಪಶು ಭಾಗ್ಯ ಇತ್ತು, ಮಾತೃಭೋಜನ ಯೋಜನೆ ಇತ್ತು, ಅನ್ನ ಭಾಗ್ಯ ಇತ್ತು, ಕ್ಷೀರ ಭಾಗ್ಯ ಇತ್ತು, ಕ್ಷೀರಧಾರೆ ಯೋಜನೆ ಇತ್ತು, SCP TSP fund allocation ಆಗಿತ್ತು. ಇವೆಲ್ಲಾನು ಕೂಡ ಬದುಕು ಕಟ್ಟುವಂತ ವಿಚಾರಗಳು, ಬದುಕು ಕಟ್ಟುವಂತ ಯೋಜನೆಗಳು. ಅದೇ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾವು 5 ಪ್ರಮುಖವಾದಂತಹ ಗ್ಯಾರಂಟಿಗಳನ್ನ ನೀಡಿದ್ವಿ. ನಾವು ಚುನಾವಣೆ ಸಂದರ್ಭದಲ್ಲಿ ನಾವು ಬಂದು ತಮ್ಗೆ 5 ಗ್ಯಾರಂಟಿಗಳನ್ನ ನಾವು ಕೊಡ್ತೀವಿ ಅಂದ್ರೆ ಬಹಳ ಜನ ನಂಬಿಲ್ಲ. ಆದ್ರೆ ಇವತ್ತು ಗೃಹ ಜ್ಯೋತಿ ಯೋಜನೆಯಲ್ಲಿ 1,64,00,000 ಜನ ಇವತ್ತು ಅದರ ಲಾಭ ಪಡಿತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 1,30,00,000 ಮಹಿಳೆಯರ ಅದರ ಯೋಜನೆ ಪಡಿತಾ ಇದ್ದಾರೆ, ಫಲಾನುಭವಿಗಳಿದ್ದಾರೆ. ನಮ್ಮ ಅನ್ನ ಭಾಗ್ಯ ಯೋಜನೆಯಲ್ಲಿ 4,30,00,000 ಜನ ಅದರ ಫಲಾನುಭವಿಗಳಾಗಿದ್ದಾರೆ. ಇವತ್ತು ಶಕ್ತಿ ಯೋಜನೆಯಲ್ಲಿ ಪ್ರತಿದಿನ 40 ಲಕ್ಷ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಯುವ ನಿಧಿ ಯೋಜನೆಯಲ್ಲಿ ಏನಿಲ್ಲ ಅಂದ್ರೂ 1,30,00,000 ಯುವಕರಿಗೆ ಇವತ್ತು ಭತ್ಯೆ ಸಿಗ್ತಾ ಇದ್ದಾರೆ. ನಾವು ಯಾವ ಜಾತಿ ನೋಡಿಲ್ಲ, ಯಾವ ಧರ್ಮ ನೋಡಿಲ್ಲ, ನೀವು ಯಾರಿಗೆ ವೋಟ್ ಹಾಕಿದಿರ ಅಂತಾನೂ ಕೇಳಿಲ್ಲ. 52,000 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಇವತ್ತು ಒಂದು ಸ್ವಾಭಿಮಾನದ ಬದುಕು ನಾವು ನಿಮ್ಗೆ ಕೊಡ್ತಾ ಇದೀವಿ ಇವತ್ತು. ಆದ್ರೆ ಇದರಿಂದ BJP ಅವರಿಗೆ, JDS ಅವರಿಗೆ ಹೊಟ್ಟೆ ಕಿಚ್ಚಾಗಿದೆ, ಅಸೂಯೆ ಆಗಿದೆ. ಈ ನಮ್ಮ ಗ್ಯಾರಂಟಿಯಿಂದ ಪ್ರತಿ ತಿಂಗಳು ಒಂದು ಕುಟುಂಬ 8,000ದಿಂದ 10,000 ವರೆಗೂ ಅವರು ಏನು ಸೇವಿಂಗ್ಸ್ ಮಾಡ್ತಾ ಇದ್ದಾರೆ, ಅವ್ರೇನ್ ಉಳಿತಾಯ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಮಕ್ಕಳ ಟ್ಯೂಷನ್ಗಿರ್ಬೋದು, ಪೌಷ್ಟಿಕ ಆಹಾರಕ್ಕಿರ್ಬೋದು, ಮಾರುಕಟ್ಟೆಯಲ್ಲಿರ್ಬೋದು, ಆರೋಗ್ಯಕ್ಕಿರ್ಬೋದು ಖರ್ಚು ಮಾಡ್ತಾ ಇದ್ದಾರೆ. ಈ ಆರ್ಥಿಕ ಸಮಾನತೆ, ಈ ಸಾಮಾಜಿಕ ಏನು ಈ ಸ್ವಾಭಿಮಾನದ ಬದುಕೇನಿದೆ ಅದು ಅವ್ರು ನೋಡ್ಲಿಕ್ಕೆ ಆಗ್ತಾ ಇಲ್ಲ BJP ಅವ್ರ JDS ಅವರಿಗೆ. ಅದಕ್ಕೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ಬಿಟ್ಟಿ ಭಾಗ್ಯ ಅಂತ ಇದ್ದಾರೆ. ಇವತ್ತೇನ್ 5 ಕೋಟಿ ಜನರು ಇವತ್ತು ನಮ್ಮ ಗ್ಯಾರಂಟಿಗಳ ಫಲಾನುಭವಿಗಳಾಗಿದ್ದಾರೆ. JDS ಇದ್ದಾರೆ, BJP ಇದ್ದಾರೆ. ನಮ್ಮ ಹತ್ರ ಆಚಾರ ಇದೆ, ವಿಚಾರ ಇದೆ, ಪ್ರಚಾರ ಆಗ್ತಾ ಇಲ್ಲ.
ನೀವು ಹೋಗಿ ನಿಮ್ಮ ಓಣಿನಲ್ಲಿ ನೋಡಿ, ನಿಮ್ಮ ಕಾಲೋನಿಗಳಲ್ಲಿ ನೋಡಿ, ಯಾರು BJP JDS ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವ್ರ ಮನೆಗೆ ಗೃಹಲಕ್ಷ್ಮಿ ಬರ್ತಾ ಇಲ್ವಾ? ಅವ್ರು ಇವತ್ತು ಬಸ್ನಲ್ಲಿ ಉಚಿತವಾಗಿ ಓಡಾಡ್ತಾ ಇಲ್ವಾ? ಅವ್ರ ಅನ್ನ ಭಾಗ್ಯ ತಗೋತಾ ಇಲ್ವಾ? ನಾವೇನಾದ್ರೂ ಕೇಳಿದ್ರೆ ಏನ್ ನಮ್ಮ ಮೇಲೆ ದೊಡ್ಡ ಉಪಕಾರ ಮಾಡ್ತಾ ಇದೀರಾ ಅಂತ ಹೇಳ್ತಾರೆ. ಉಪಕಾರ ನಾವು ಮಾಡ್ತಾ ಇಲ್ಲ. BJP ಗೆ ಮತ್ತೆ ನಮ್ಗೆ ವ್ಯತ್ಯಾಸ ಏನು ಅಂದ್ರೆ, Congress ನವ್ರು ಏನ್ ಹೇಳ್ತೀವಿ, ನಿಮ್ ದುಡ್ಡು ನಿಮ್ ಜೇಬ್ನಲ್ಲಿ ಇರ್ಬೇಕು. ಆದ್ರೆ BJP JDS ಅವ್ರು ಏನ್ ಹೇಳ್ತಾರೆ, ನಿಮ್ ದುಡ್ಡು ಅವ್ರ ಜೇಬ್ನಲ್ಲಿ ಇರ್ಬೇಕು ಅಂದ್ಬಿಟ್ಟು. ಇಷ್ಟೇ ವ್ಯತ್ಯಾಸ ನಮ್ಗೆ ಅವರಿಗೆ. ನಾವು ಸಮಾಜಕ್ಕೋ ಜೋಡೋ ಜೋಡೋ ಅಂತೀವಿ, ಅವರು ಸಮಾಜಕ್ಕೋ ತೋಡೋ ತೋಡೋ ಅಂತಾರೆ. ಆದ್ರಿಂದ ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಏನ್ ನಮ್ ಸರ್ಕಾರ ನಡೀತಾ ಇದೆ, ಇದು ನಿಮ್ಮ ಪರವಾಗಿ ನಡೀತಾ ಇದೆ. ಇದು ಆಳುವ ಸರ್ಕಾರ ಅಲ್ಲ, ಇದು ಆಲಿಸುವ ಸರ್ಕಾರ, ಬಡವರ ಪರವಾಗಿರುವಂತ ಸರ್ಕಾರ, ಸಂವಿಧಾನದ ಪರವಾಗಿರುವಂತ ಸರ್ಕಾರ. ಇವತ್ತು ನಮ್ಮ ಮೇಲೆ ಯಾವುದೇ ಆರೋಪ ಇರ್ಲಾರ್ದ ಕಾರಣ ಇವತ್ತು BJP ಅವರು ಮತ್ತೆ JDS ಅವರು ಹೋಗಿ Modi ಅವರಿಗೆ ಮತ್ತೆ ಅಮಿತ್ ಶಾ ಅವರಿಗೆ ಕೈಕಾಲು ಬಿದ್ದುಬಿಟ್ಟು CBI, IT, ED, governor ಕಚೇರಿಗಳು ಕೂಡ ಇವತ್ತು BJP ಕಚೇರಿಯಾಗಿ ಉಪಯೋಗ ಮಾಡ್ಕೋತಾ ಇದ್ದಾರೆ. ಅವರು ಹತಾಶರಾಗ್ಬಿಟ್ಟಿದ್ದಾರೆ. ಆದ್ರಿಂದ ನಾವು ಎಚ್ಚೆತ್ಕೋಬೇಕಾಗಿದೆ. ಸುಮ್ನೆ ನಾವು ಮೈ ಮರೆಯಕ್ಕಾಗೋದಿಲ್ಲ. ಇಂದ ಸಂವಿಧಾನದ ಆಶಯಗಳನ್ನು ನಾವು ಅನುಷ್ಠಾನಕ್ಕೆ ತರಬೇಕಾಗಿದೆ. ದಯವಿಟ್ಟು ತಾವು ತಿಳ್ಕೋಬೇಕು, ಮುಂಬರುವ ದಿನಗಳಲ್ಲಿ ಇವ್ರು ಇನ್ನ ಜಾಸ್ತಿ ಮಾಡ್ತಾರೆ CBI, IT, ED. ಮೊನ್ನೆ ಚನ್ನಪಟ್ಟಣ ಚುನಾವಣೆಯಲ್ಲಿ ಇಲ್ಲೇ ಇದೇ ನಿಮ್ಮ ಹಾಸನಿನ ಸರ್ವಾಧಿಕಾರಿಗಳು, ನಿಮ್ಮ ಹಾಸನಲ್ಲಿರುವಂತ ಮಾಜಿ MLAಗಳು, ಮಾಜಿ ಸಂಸದರು ಬಂದು ಏನಂದ್ರು, Congress ಪಕ್ಷವನ್ನ, Congress ಸರ್ಕಾರವನ್ನ ಕರ್ನಾಟಕದಿಂದ ಕಿತ್ತು ಬಿಸಾಕ್ತೀನಿ ಅಂದವರು. ನನ್ನ ಸಲಹೆ ಏನೇ ನಿಮ್ಗೆ, ದಯವಿಟ್ಟು ಕರ್ನಾಟಕದ ಬಗ್ಗೆ ಚಿಂತೆ ಮಾಡಬೇಡಿ, ಕನ್ನಡಿಗರ ಬಗ್ಗೆ ಚಿಂತೆ ಮಾಡಬೇಡಿ. ಕನ್ನಡಿಗರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಗ್ಯಾರಂಟಿ ಪರವಾಗಿ ಆಶೀರ್ವಾದ ಮಾಡಿದ್ದಾರೆ, ನಾವು ನೋಡ್ಕೋತೀವಿ. ದಯವಿಟ್ಟು ನೀವು ನಿಮ್ಮ ಮನೆ ಮಕ್ಕಳಿಗೆ ನೋಡ್ಕೊಳ್ಳಿ ಫಸ್ಟ್. ನಿಮ್ ಮನೆ ಮಕ್ಕಳು ಯಾರಿದಾರಲ್ಲ, ಇಡೀ ಹಾಸನ ಮಹಿಳೆಯರಿಗೆ ಅತ್ಯಾಚಾರ ಮಾಡಿದಾರಲ್ಲ, ಅದ್ರ ಬಗ್ಗೆ ಮಾತಾಡ್ತೀರಾ? ಅದ್ರ ಬಗ್ಗೆ ಮಾತಾಡೋ ದಮ್ಮು ತಾಕತ್ತು ಇವರಿಗಿಲ್ಲ. ಆದ್ರೆ ಬಂದು ಇಲ್ಲಿ ಮಾತ್ರ ಕರ್ನಾಟಕದ ಬಗ್ಗೆ ಉಪದೇಶ ಮಾಡ್ತಾರೆ. ಆದ್ರಿಂದ ನಾನೇನ್ ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ನಾರಾಯಣ ಸ್ವಾಮಿ ಅವರು ಬಂದು ಪಕ್ಕದಲ್ಲಿ ನಿಂತ್ಬಿಟ್ಟಿದ್ದಾರೆ. ದಯವಿಟ್ಟು ನಾನು ಕಳಕಳಿಯ ವಿನಂತಿ, ಸಂವಿಧಾನವನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ, ನಮ್ಗೆ ಒಂದು ಸ್ವಾಭಿಮಾನದ ಬದುಕು ನಾವು ಕಾಣ್ಬೇಕಂದ್ರೆ ನಿಮ್ಮ ಆಶೀರ್ವಾದ ಸದಾ Congress ಪಕ್ಷದ ಮೇಲೆ ಇರ್ಬೇಕು, Congress ಸರ್ಕಾರದ ಮೇಲೆ ಇರ್ಬೇಕು, DK Shivkumar ಅವ್ರ ಮೇಲೆ ಇರ್ಬೇಕು, siddaramaiah ಮೇಲೆ ಇರ್ಬೇಕು, ಖರ್ಗೆ ಸಾಹೇಬ್ರ ಮೇಲೆ ಇರ್ಬೇಕು ಅಂತ ತಮ್ಮ ಹತ್ರ ಕೇಳ್ಕೊಳ್ಳುತ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಧನ್ಯವಾದಗಳು. ಇನ್ನು ಕೆಲವೇ ನಿಮಿಷದಲ್ಲಿ ನಾವು ನೀವು ಕಾತರಾಗಿ ಕಾಯ್ತಾ ಇರ್ತಕ್ಕಂಥ ಅಮೃತಗಳಿಗೆ ಬಂದಿದೆ. ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ DK Shivkumar ಅವರು, ಸನ್ಮಾನ್ಯ siddaramaiah ಹಾಗೂ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಈಗ ಸಭೆಯನ್ನ ಉದ್ದೇಶಿಸಿ ಮತ್ತೊಬ್ಬ ಹಿರಿಯ ಸಚಿವರು ಪಿರಿಯಾಪಟ್ಟಣದ ಕೆ ವೆಂಕಟೇಶ್ ಅವರು ಮಾತನಾಡಬೇಕು ಅಂತ ಮನವಿಯನ್ನು ಮಾಡಿಕೊಳ್ತೇನೆ.